ಕನ್ನಡ ನಿರ್ಮಾಪಕ ಈ ಸಮಿತಿಯ ಅಧ್ಯಕ್ಷರು, ಮಾಜಿ ಚಲನಚಿತ್ರ ನಿರ್ಮಾಪಕ, ಆಮೇಲೆ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದಂಥ ಶ್ರೀ ಸಾರಾ ಗೋವಿಂದು ಅವರೇ, ನಮ್ಮ ಚಲನಚಿತ್ರ ನಿರ್ಮಾಪಕರ ಸಂಘದ ಈ ನೂತನ ಕಟ್ಟಡವನ್ನು ಅತ್ಯಂತ ಸಂತೋಷದಿಂದ ಲೋಕಾರ್ಪಣೆ ಮಾಡಿದ್ದೇನೆ ಅಂತ ಘೋಷಣೆ ಮಾಡಿ, ಉತ್ತಮ ಚಿತ್ರಗಳು ಮೂಡಿ ಬರಲಿ ಅಂತೇಳಿ ಆಶಿಸಿ, ಎಲ್ಲ ಯಾರ್ಯಾರು ಸಹಾಯ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ ಭಾಷೆ.
ಖಂಡಿತ ಹೇಳ್ತೇನೆ, ಇಂಥ ಒಂದು ಸುವರ್ಣ ಅವಕಾಶ ನಮಗೆ ಅಪರೂಪ ಸಿಗೋದು. ಈ ಕಟ್ಟಡ ನಿರ್ಮಾಣದ ಉದ್ಘಾಟನೆ ಸಂದರ್ಭದಲ್ಲಿ ಇಡೀ ಚಿತ್ರೋದ್ಯಮ ಸಮಸ್ಯೆಗಳನ್ನ ಎಲ್ಲವನ್ನ ಅವರು ಅವರಿಗೆ ಒಂದು ಈ ಸಂದರ್ಭದಲ್ಲಿ ಅವರಿಗೆ ಕನ್ವೆ ಮಾಡ್ಲಿಕ್ಕೆ ಬಹಳ ಅವಕಾಶ ಆಯಿತು. ಬಹುಶಃ ನನ್ನ ಪ್ರಕಾರ ಮುಂದಿನ ಈ ಮುಖ್ಯಮಂತ್ರಿಗಳು ನಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ನೆರವೇರಿಸ್ತಾರೆ. ಹಾಗೇನೆ ಚಿತ್ರೋದ್ಯಮದ ಉದ್ಭವದ ತುರ್ತಾಗಿ ಉದ್ಭವಂತ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ ಅಂತ ನನ್ನ ನಂಬಿಕೆ ಇದೆ. ಇಂಥ ಉದ್ಘಾಟನೆ ಮಾಡಿದ ಮುಖ್ಯಮಂತ್ರಿಗಳಿಗೆ ದೇವರು ಒಳ್ಳೆ ಆಯುರಾರೋಗ್ಯ ಬಗೆ ಕೊಡಲಿ, ಹಾಗೆ ಚಿತ್ರೋದ್ಯಮಕ್ಕೆ ಉತ್ತಮವಾದ ಏಳಿಗೆ ಕೊಡಲಿ ಅಂತ ಹೇಳಿ ನಾನು ಮಾತು
ನಮ್ಮ ಅಧ್ಯಕ್ಷ ಎಲ್ಲ ಮಾತಾಡಿದ್ದಾರೆ. ಸಿದ್ದರಾಮಣ್ಣವರು ಎಲ್ಲದಕ್ಕೂ ಸಿದ್ಧ ಅಂತ ಹೇಳಿ ಇವತ್ತು ಭರವಸೆ ಕೊಟ್ಟು ಹೋಗಿದ್ದಾರೆ. ನಮ್ಮ ಚಿತ್ರರಂಗ ಒಳ್ಳೇದ್ ಮಾಡ್ತಾರೆ ಅಂತ ನಂಬಿಕೆ ಇದೆ. ಜೈ. ಖಂಡಿತ ಹೋಗ್ತೀವಿ ಸ್ವಾಮಿ. ಅವರು ಅಪಾಯಿಂಟ್ಮೆಂಟ್ ಕೊಟ್ಟಿದ ತಕ್ಷಣ ನಾವು ಹೋಗ್ತೀವಿ. ಅವ್ರ ಅಪಾಯಿಂಟ್ಮೆಂಟ್ ಕೊಡ್ಬೇಕಲ್ಲ, ಯಾಕೆ ನಮ್ಮಂಗೆ ಕರ್ನಾಟಕದಲ್ಲಿ ನೂರಾರು ಜನ ಇರ್ತಾರೆ. ಅವರೆಲ್ಲ ಅವ್ರು ಹೇಳಿದ್ದಾರೆ, ಈಗ ಅವರೇ ಹೇಳಿದ್ದಾರೆ. ಖಂಡಿತ ನಾವು ಆದಷ್ಟು ಬೇಗ ಅವ್ರ ಕರೆಗೆ ಕೂಗಿದ ತಕ್ಷಣ ಹೋಗ್ತೀವಿ. ಇವ್ ನಮ್ಮ ಅಧ್ಯಕ್ಷ ಮಾತಾಡ್ತಾರೆ.
ನಮಸ್ಕಾರ, ನನ್ನ ಹೆಸರು ಲಯನ್ ವೆಂಕಟೇಶ್ ಅಂತ. ಸೊ ನಮ್ಮ ಏನಿವತ್ತು ಕನ್ನಡ ಚಲನಚಿತ್ರ ನಿರ್ಮಾಪಕ ಸಂಘ ಉದ್ಘಾಟನೆ ಆಯ್ತು. ಅದು ಮುಖ್ಯಮಂತ್ರಿಯವರು ಬಹಳ ಒಂದು ಏನಾದ್ರು ಪಾಸಿಟಿವ್ ಆಗಿ ಇಲ್ಲಿ ಬಹಳಷ್ಟು ಶಕ್ತಿ ಇದೆ ಅಂತ ಕಾರಣ ಇಷ್ಟೇ. ಅವತ್ತೊಂದು ದಿವಸ ಏನ್ ಪಾರ್ವತಮ್ಮ ರಾಜ್ಕುಮಾರ್ ಅವರು ನಿರ್ಮಾಪಕರಾಗಿ ಈ ಒಂದು ಜಾಗಕ್ಕೆ ಏನ್ 82ರಲ್ಲಿ ಇದು ಮಾಡಿದ್ರು, 87 ಹಿಂಗೆ ಆಗ್ತಾ ಆಗ್ತಾ ಚೆನ್ನಾಗಿ ಆಗ್ತಾ ಇದೆ. ನಾನು ನಮ್ಮ ನಿರ್ಮಾಪಕರಿಗೆ ಒಂದು ಮನೆ ಇದ್ದಂಗೆ ಇದು. ಈ ಒಂದು ಮನೆನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡೋದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಹಾಗಾಗಿ ಅವರ ಒಂದು ಈ ಒಂದು ಕೆಲಸಕ್ಕೆ ಖಂಡಿತವಾಗಿ ಎಂಟೈರ್ ಕರ್ನಾಟಕ ಅವ್ರನ್ನ ಅಭಿನಂದಿಸುತ್ತೆ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ವಿತರಕ ಸಂಘದ ಅಧ್ಯಕ್ಷರು.
ಓಪನ್ ಆಯಿತು, ನಮಗೆ ಒಂದು ಹಬ್ಬ ಥರ ಕಾಣ್ತಾ ಇದೆ. ಇಷ್ಟು ದಿನಕ್ಕೆ ಒಂದು ಒಳ್ಳೆ ಕಚೇರಿ ಆಗಿದೆ. ಎಲ್ಲರೂ ಸಹಕಾರ ಸಂಘದಿಂದ ಸಿನಿಮಾ ಇಂಡಸ್ಟ್ರಿ ಇದನ್ನ ಚೆನ್ನಾಗಿ ಬೆಳಿಬೇಕು. ಆಮೇಲೆ ಸಾಮಾನ್ಯ ಸಿದ್ದರಾಮಯ್ಯ ಅವರು ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಂಡಸ್ಟ್ರಿ ಒಳ್ಳೆ ಸಹಾಯ ಮಾಡಬೇಕು. ನಮ್ಮ ವಿತರಕ ಸಂಘಕ್ಕೂ ಒಂದೇನೋ ನಿವೇಶನ ಕೊಟ್ಟು ಮಾಡ್ಬೇಕಂತ ಹೇಳಿ ನಮ್ಮ ಸಂಘಕ್ಕೆ, ನಮ್ಮ ವಾಣಿಜ್ಯ ಮಂಡಳಿಗೆ, ಸರ್ಕಾರಕ್ಕೆ ನಾವೇನು ಮನವಿ ಮಾಡ್ತೀರಂದ್ರೆ, ನಮ್ಮ ಸಂಘಕ್ಕೆ ಒಂದು ಕ್ಲಬ್ ಮಾಡ್ಬೇಕಂತ ಇದ್ದೀರಿ, ಒಂದು ಕಲ್ಚರಲ್ ಕ್ಲಬ್ಬು.
ಅಸೋಸಿಯೇಷನ್. ಅದಕ್ಕೆ ಸರ್ಕಾರದಿಂದ ನಮಗೆ ಸಿಟಿ ಸರೌಂಡಿಂಗ್ ಎಲ್ಲರೂ ಒಂದು ಎಕರೆ ಜಾಗ ಕೊಟ್ಟು ಆ ಕಚೇರಿಯನ್ನ ಮಾಡಿ ಎಲ್ಲರೂ ಒಗ್ಗಟ್ಟಾಗಿರ್ಬೇಕಂತ ಮಾಡಿ ಸರ್ಕಾರಕ್ಕೆ ಮನವಿ ಮಾಡ್ತೀರಿ. ಇದೊಂದು ಹಬ್ಬದ ವಾತಾವರಣ ಎಲ್ಲ ಸಕ್ಸಸ್ ಆಗಿದೆ.
ಇವತ್ತಿನ ದಿನ ಹಬ್ಬದ ವಾತಾವರಣ ಉಂಟಾಗಿದೆ.
ಒಳ್ಳೆ.
ನಮ್ಮೆಲ್ಲರೂ ತುಂಬ ಖುಷಿಯಾಗಿದೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ನಂತರ ನಿರ್ಮಾಪಕರ ಸಂಘ ಉದ್ಘಾಟನೆ ಆಗಿರೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ. ಇವತ್ತೆಲ್ಲ ನಿರ್ಮಾಪಕರಿಗೂ ಒಂದು ಸಂತಸ, ಒಂದು ಅಭಿನಂದನೆ ಸಮಾರಂಭ ಅವರಿಗೆ ಹಾಕೊಂಡಿದ್ದು ಒಂದು ಉತ್ತಮವಾದ ಕೆಲಸ ಮಾಡಿದ್ದಾರೆ. ಒಂದು ಸಂದೇಶ ಹೋಗಿದೆ ಕರ್ನಾಟಕಕ್ಕೆ. ಒಳ್ಳೆ ಕನ್ನಡ ನಿರ್ಮಾಪಕರಿಗೆ ಒಂದು ಸಂತಸ ಕೊಟ್ಟಿದ್ದಾರೆ. ಚಿತ್ರನಗರಿ ಮಾಡಿಕೊಡ್ತೀನಿ, ನಿಮ್ಗೆ ಏನು ಬೇಕು ನಾನು ಸಲಹೆ ಕೊಡಿ, ನಾನು ಮಾಡೋ ನಿಮ್ಮ ಚಿತ್ರರಂಗಕ್ಕೆ ನಾನು ಸದಾ ಸಿದ್ಧ, ನಾನು ನಿಮ್ಮವನು ಅಂತ ಮಾತು ಕೊಟ್ಟಿದ್ದಾರೆ. ನಮ್ಮ ಬೆಳವಣಿಗೆ ಉತ್ತಮವಾಗಿರುತ್ತೆ ಅಂತ ಹೇಳಿ ನಮ್ಮೆಲ್ಲ ನಿರ್ಮಾಪಕರು ಇಡೀ ಚಿತ್ರೋದ್ಯಮ ಖುಷಿಯಾಗಿದ್ದೀವಿ ಸರ್.
ಫಿಲಂ ಸಿಟಿ ಮಾಡ್ಕೊಡ್ತಾರೆ ಅಂತ ಹೇಳಿದಾರೆ. 100 ಎಕರೆ ಸ್ಯಾಂಕ್ಷನ್ ಮಾಡೋರಂತೆ.
ಹೌದು, ಮಾಡಿದ್ದಾರೆ. ಅದನ್ನ ಇವಾಗ ಅವರೇ ಹೇಳಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಆಸೆ ಆಗಿತ್ತು. ನನ್ನ ಒಂದು ಅಭಿಪ್ರಾಯನೂ ಅವರ ಒಂದು ಅಭಿಪ್ರಾಯದಂತೆ ಇದೆ. ನಾನು ಮಾಡ್ಕೊಡ್ತೀನಿ, ನಾನು ಇರೋವರೆಗೂ ನಿಮ್ಗೆ ಏನು ಬೇಕು ಕೇಳಿ, ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ.
ವಿಷ್ಣುವರ್ಧನ್ ಅಂತ ಮಾತಾಡ್ತೀನಿ, ನಿರ್ಮಾಪಕ. ಇವತ್ತು ಬಹಳ ಸಂತೋಷವಾದಂಥ ದಿನ. ನಮ್ಮ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘ ಅದರ ಕಟ್ಟಡ ಇವತ್ತು ಉದ್ಘಾಟನೆ ಆಯಿತು. ಇದಕ್ಕೆ ಅನೇಕ ಜನ ನಿರ್ಮಾಪಕರ ಒಂದು ಶ್ರಮ ಇದೆ. ಈ ಶ್ರಮದಿಂದ ಇವತ್ತು ಕಟ್ಟಡ ಉದ್ಘಾಟನೆ ಆಗಿದೆ. ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಬಂದು ಈ ಕಟ್ಟಡನ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ನಮ್ಗೆ ಬಹಳ ಸಂತೋಷ ತಂದಿದೆ. ಇನ್ನು ಮುಂದೆ ನಮ್ಮ ಅನ್ನದಾತರಂತ ಏನು ಹೇಳ್ತಾರೆ, ಈ ಅನ್ನದಾತರ ಕಷ್ಟ ಸುಖಗಳನ್ನ ಚರ್ಚೆ ಮಾಡೋದಕ್ಕೆ ಇದೊಂದು ಒಳ್ಳೆಯ ಒಂದು ಸ್ವಂತ ಕಟ್ಟಡ ಆಗಿದ್ದು ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ ಸರ್. ಧನ್ಯವಾದ.
ಬಿಡುಗಡೆ ಆದಾಗಿಂದ ವಿತರಣೆ ಮಾಡ್ತಾ ಇದ್ದೀವಿ. ಮತ್ತು ನಿರ್ಮಾಪಕರು ಆಗಿಂದಾನೆ ಇವಾಗವರೆಗೂ ಬಹಳ ಕಷ್ಟದಲ್ಲ ಕಾಲ ಕಳೀತಾ ಇದ್ದಾರೆ. ಎಲ್ಲೋ ಒಂದು 5% ನಿರ್ಮಾಪಕರಿಗೆ ಚೆನ್ನಾಗಿರ್ಬೋದು, ಮಿಕ್ಕವರೆಲ್ಲ ಪಾಪ ಕಷ್ಟಪಟ್ಟು ಇದು ಮಾಡ್ತಾರೆ. ಒಂದು ಸಿನಿಮಾ ಬಿಡುಗಡೆ ಮಾಡಬೇಕಾದ್ರೆ ಒಂದು ತಾಯಿ ಹೊಟ್ಟೆಯಿಂದ ಮಗು ಹೆಂಗ್ ಬರುತ್ತೆ ಆ ಥರ ಸಿನಿಮಾ ಬಿಡುಗಡೆ ಆಗುತ್ತೆ. ಅಷ್ಟು ಕಷ್ಟದಲ್ಲಿರ್ತಾರೆ. ಆ ಸಿನಿಮಾ ಸಕ್ಸಸ್ ಆದರೆ ಅವ್ರಿಗೆ ಒಂದು ಒಳ್ಳೆ ಇದಾಗುತ್ತೆ. ಒಂದು ಮೀಡಿಯಮ್ ಆಗೋದ್ರೂ ಪರವಾಗಿಲ್ಲ. ಈ ನಡುವೆ ಬಂದು ಈ TV ಮಾಧ್ಯಮಗಳಿಂದ ಎಲ್ಲರಿಂದ ಚಿತ್ರರಂಗ ತುಂಬ ಇದಾಗ್ಬಿಟ್ಟಿದೆ. ಅದರಲ್ಲೂ OTT ಅದು ಇದೆಲ್ಲ ಬಂದು ಸಿನಿಮಾ ಬಿಡುಗಡೆ ಆಗೋಕ್ಕೆ ಮುಂಚೆನೇ ಎಲ್ಲ ನೋಡ್ಬಿಡ್ತಾರೆ. ಅದು ತುಂಬ ತೊಂದರೆ ಆಗ್ತಾ ಇದೆ. ಸರ್ಕಾರದಿಂದ ಎಚ್ಚೆತ್ತು ಅದನ್ನು ಆ OTTನ ತಗೊಂಡು ನಿರ್ಮಾಪಕನ ಉಳಿಸ್ಬೇಕು ಅನ್ನೋದಕ್ಕೆ ಕೇಳ್ತಾ ಇದ್ದೀನಿ. ನಿರ್ಮಾಪಕ ಸಂಘ ಉದ್ಘಾಟನೆ ಆಗಿದೆ, ಭಾಳ ಒಳ್ಳೆ ಕೆಲಸ ಆಗಿದೆ. ಅನ್ನದಾತರಿಗೆ ಒಂದು ಮನೆ ಇದ್ದಂಗೆ ಆಗಿದೆ, ಒಂದು ಒಳ್ಳೆ ಕೆಲಸ ಆಗಿದೆ. ನಮ್ಮ CM ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಉದ್ಘಾಟನೆ ಮಾಡಿ ಎಲ್ಲ ನಿರ್ಮಾಪಕರು ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದ್ದಾರೆ. ಅವರಿರೋವರೆಗೂ ಚೆನ್ನಾಗಿ ನಮಗೆ ಒಳ್ಳೆ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ.